ನೀನೇರಬಲ್ಲೆಯ ನಾನೇರುವ ಎತ್ತರಕ್ಕೆ, ನೀ ಹಾರಬಲ್ಲೆಯ ನಾ ಹಾರುವ ಅಗಲಕ್ಕೆ, ನೀ ಮುಳುಗಬಲ್ಲೆಯ ನಾ ಮುಳುಗುವ ಆಳಕ್ಕೆ ಎಂಬ ಪ್ರಸಿದ್ಧ ವಾಕ್ಯವನ್ನು ಮತ್ತು ರಸಋಷಿ, ಕನ್ನಡದ ವರ್ಡ್ಸ್ವರ್ತ್, ವಿಶ್ವಮಾನವ, ಪ್ರಕೃತಿ ಕವಿ, ಯುಗದ ಕವಿ, ಜಗದ ಕವಿ, ಅಭಿನವ ವಾಲ್ಮೀಕಿ ಎಂಬ ಬಿರುದುಗಳನ್ನ ಪಡೆದಂಥ ಕುವೆಂಪು ಅವರ ಕುರಿತು ಇವತ್ತು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಕುವೆಂಪು ಅವರ ಕಾಲ 1904ರಿಂದ 1994. ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಇವರ ಕಾಲ ಬಂದ್ಬಿಟ್ಟು 1904ರಿಂದ 1994. ಇವರು ಹುಟ್ಟಿದ್ದು 1904 ಡಿಸೆಂಬರ್ 29. ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ತಾಲೂಕಿನ ಕುಪ್ಪಳ್ಳಿ. ಕಾವ್ಯನಾಮ ಬಂದ್ಬಿಟ್ಟು ಕುವೆಂಪು. ಇವರ ಕಾವ್ಯನಾಮ ಕಿಶೋರಚಂದ್ರವಾಣಿ. ಇವರ ಬಿರುದುಗಳು ರಸಋಷಿ, ವರ್ಡ್ಸ್ವರ್ತ್, ವಿಶ್ವಮಾನವ ಕವಿ, ಪ್ರಕೃತಿ ಕವಿ, ಯುಗದ ಕವಿ, ಜಗದ ಕವಿ, ಅಭಿನವ ವಾಲ್ಮೀಕಿ ಎಂಬುದು. ಇವರ ಗುರುಗಳು ಬಂದ್ಬಿಟ್ಟು BM Srikantaiah ಹಾಗೂ TS Venkannaiah. ಇವರನ್ನು ಆಧುನಿಕ ವಾಲ್ಮೀಕಿ ಎಂದು ವಿನೋದ್ ಭಾವೆಯವರು ಕರೀತಾರೆ. ಐರಿಷ್ ಕವಿ ಜೇಮ್ಸ್ ಕನ್ಸಿನ್ ಕುವೆಂಪು ಅವರು ಇಂಗ್ಲಿಷ್ ವ್ಯಾಮೋಹ ಬಿಡಿಸಿ ಇವರಿಗೆ ಕನ್ನಡದಲ್ಲಿ ಬರೆಯುವಂತೆ ಪ್ರೇರೇಪಿಸ್ತಾರೆ. ಕುವೆಂಪುರವರ ಮೊದಲ ಇಂಗ್ಲಿಷ್ ಕವಿತೆಗಳ ಸಂಕಲನ ಬಿಗಿನರ್ಸ್ ಮ್ಯೂಸ್. ಇವರ ಕವನ ಸಂಕಲನಗಳು 1924ರಲ್ಲಿ ಅಮಲನ ಕಥೆ ಇವರ ಮೊದಲ ಕವನ ಸಂಕಲನವಾಗಿದೆ. ಇತರ ಕವನ ಸಂಕಲನಗಳು ನೋಡೋದಾದರೆ ಕೊಳಲು, ಅಗ್ನಿಹಂಸ, ನವಿಲು, ಪಕ್ಷಿಕಾಸಿ, ಕೃತ್ತಿಕೆ, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಅನಿಕೇತನ, ಚಂದ್ರಮಂಚಿಕೆ ಬಾಚಕೋರಿ, ಕನ್ನಡ ಡಿಂಡಿಮ, ಕಿಂಕಿಣಿ, ಇಕ್ಷು ಗಂಗೋತ್ರಿ, ಕನ್ನಡ ಕಾವ್ಯಾಂಜಲಿ, ಬಾಪೂಜಿಗೆ ಬಾಷ್ಪಾಂಜಲಿ, ಸಮುದ್ರೋಲ್ಲಂಘನ, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಕಬ್ಬಿಗನ ಕೈಬುಟ್ಟಿ, ಕಲಾಸುಂದರಿ ಷೋಡಶಿ ಇತ್ಯಾದಿ. ಇವರ ಪ್ರಮುಖ ಕವನಗಳನ್ನು ನೋಡೋದಾದರೆ ದೇವರು ರುಜು ಮಾಡಿದನು, ನೇಗಿಲ ಯೋಗಿ, ಆನಂದಮಯ ಈ ಜಗರುದಯ, ಕಲ್ಕಿ, ಬೆಳದಿಂಗಳು ಮುಂತಾದವುಗಳು. ಇವರ ಪ್ರಮುಖ ನಾಟಕಗಳು ನೋಡೋದಾದರೆ ಜಲಗಾರ, ಬೆರಳಿಗೆ ಕೊರಳ್, ಶೂದ್ರ ತಪಸ್ವಿ, ಬಿರುಗಾಳಿ, ರಕ್ತಾಕ್ಷಿ, ಸ್ಮಶಾನ ಕುರುಕ್ಷೇತ್ರಂ, ಕಿಂದರಿ ಜೋಗಿ, ಮಹಾರಾತ್ರಿ, ವಾಲ್ಮೀಕಿ ಭಾಗ್ಯ, ಬಲಿದಾನ, ಚಂದ್ರಹಾಸ, ಕಾನಿನ ಕೊನೆಯ ನಾಟಕ ಕಾನಿನ ಇವ್ರದ್ದು. ಇವರ ಕಾದಂಬರಿಗಳು ನೋಡೋದಾದರೆ ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು. ಇವರದ ಒಂದೇ ಖಂಡಕಾವ್ಯ ಅಂದರೆ ಚಿತ್ರಂಗದ. ಇವರ ಮಹಾಕಾವ್ಯ ಅಂದರೆ ಶ್ರೀರಾಮಾಯಣ ದರ್ಶನಂ. ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯವನ್ನು TS ವೆಂಕಣ್ಣಯ್ಯವರಿಗೆ ಅರ್ಪಿಸಿದ್ದಾರೆ ಅವರು. ಅವ್ರ ಗುರುಗಳು TS ವೆಂಕಣ್ಣಯ್ಯವರಿಗೆ ಅರ್ಪಿಸಿದ್ದಾರೆ. ಇವರ ಸಣ್ಣ ಕಥೆಗಳು ಧನ್ವಂತರಿ ಚಿಕಿತ್ಸೆ. ಇವರ ಆತ್ಮಕಥೆ ಬಂದ್ಬಿಟ್ಟು ನೆನಪಿನ ದೋಣಿಯಲ್ಲಿ. ಇವರ ಶಿಶು ಸಾಹಿತ್ಯವನ್ನು ನೋಡೋದಾದರೆ ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ, ಮೋಡನನ್ನ ತಮ್ಮ, ನನ್ನ ಗೋಪಾಲ, ನರಿಗಳಿಗೇಕೆ ಕೋಡಿಲ್ಲ, ಮೇಘಪುರ, ಅಮಲನ ಕತೆ, ಮರಿ ವಿಜ್ಞಾನಿ, ನನ್ನ ಮನೆ ಮುಂತಾದವುಗಳು. ಇವರ ಅಭಿನಂದನಾ ಗ್ರಂಥಗಳನ್ನು ನೋಡೋದಾದರೆ ಗಂಗೋತ್ರಿ, ಸಹ್ಯಾದ್ರಿ, ಉಡುಗೊರೆ. ಇವರ ವಿಮರ್ಶಾ ಕೃತಿಗಳೆಂದರೆ ತಪೋನಂದನ, ವಿಭೂತಿ ಪೂಜೆ, ದ್ರೌಪದಿಯ ಶ್ರೀಮುಡಿ, ನಿರಂಕುಶಮತಿಗಳಾಗಿ, ರಸೋವೈಶಃ, ಕಾವ್ಯವ್ಯವಹಾರ.
ಷಷ್ಠಿ ನಮನ, ವಿಚಾರ ಕ್ರಾಂತಿಗೆ ಆಹ್ವಾನ ಮುಂತಾದವು. ಇವು ಜೀವನ ಚರಿತ್ರೆಗಳನ್ನು ಬರೆದಿದ್ದಾರೆ. ಅದರಲ್ಲಿ ಶ್ರೀರಾಮಕೃಷ್ಣ ಪರಮಹಂಸರ ಜೀವನ ಚರಿತ್ರೆ ಮತ್ತು ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ. ಇವರು 1957ರ ಧಾರವಾಡದಲ್ಲಿ ನಡೆದಿರ್ತಲ್ಲ ಮೂರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅದರ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಇವರಿಗೆ ಬಂದ ಪ್ರಶಸ್ತಿಗಳೆಂದರೆ ಎರಡನೇ ರಾಷ್ಟ್ರಕವಿ 1964ರಲ್ಲಿ ದೊರೆಯುತ್ತೆ. ಶ್ರೀರಾಮಾಯಣ ದರ್ಶನ ಮಹಾಕಾವ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 1955ರಲ್ಲಿ ದೊರೆಯುತ್ತೆ. ಜ್ಞಾನಪೀಠ ಪ್ರಶಸ್ತಿ ಬಂದುಬಿಟ್ಟು 1968ರಲ್ಲಿ, ಪಂಪ ಪ್ರಶಸ್ತಿ 1988ರಲ್ಲಿ ದೊರೆಯುತ್ತೆ. ಪದ್ಮಭೂಷಣ ಪ್ರಶಸ್ತಿಯನ್ನು 1999ರಲ್ಲಿ ದೊರಕಿಸಿಕೊಳ್ತಾರೆ. ಕರ್ನಾಟಕ ರತ್ನವನ್ನು 1992ರಲ್ಲಿ ಪಡೆದುಕೊಳ್ತಾರೆ. ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ ಮರಣೋತ್ತರವಾಗಿ ನಾಡೋಜ ಪ್ರಶಸ್ತಿ ದೊರೆತಿದೆ. ಇವರಿಗೆ ಜ್ಞಾನಪೀಠ, ಕೇಂದ್ರ ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ರತ್ನ ಮತ್ತು ಪಂಪ ಪ್ರಶಸ್ತಿ ವಿಜೇತರಾದ ಕನ್ನಡದ ಮೊದಲ ಕವಿ ಇವರು ಕುವೆಂಪು ಅವರು. Navodaya ಎಂಬ ಹೆಸರು ನೀಡುತ್ತಾರೆ ಕುವೆಂಪು ಅವರೇ. 2015ರಿಂದ ಕುವೆಂಪು ಅವರ ಜನ್ಮದಿನವಾದ ಡಿಸೆಂಬರ್ 29ನ್ನು ವಿಶ್ವ ಮಾನವ ದಿನವನ್ನಾಗಿ ಆಚರಿಸುವುದಾಗಿ ಕರ್ನಾಟಕ ಸರ್ಕಾರ ಆದೇಶಿಸಿದೆ. ಶ್ರೀರಾಮಾಯಣ ದರ್ಶನ 4 ಸಂಪುಟಗಳನ್ನು ಒಳಗೊಂಡಿದೆ. ಅವುಗಳೆಂದರೆ ಅಯೋಧ್ಯೆ ಸಂಪುಟ, ಕಿಷ್ಕಿಂಧಾ ಸಂಪುಟ, ಲಂಕಾ ಸಂಪುಟ, ಶ್ರೀ ಸಂಪುಟ. ಮೈಸೂರು ವಿಶ್ವವಿದ್ಯಾಲಯದ ಆವರಣಕ್ಕೆ ಮಾನಸ ಗಂಗೋತ್ರಿ ಎಂಬ ಹೆಸರು ನೀಡಿದ್ದಾರೆ ಇವರೇ. ಇವರು ಕುವೆಂಪು ಅವರು ಮರಣ ಹೊಂದಿದ್ದು 11 ನವೆಂಬರ್ 1994ರಲ್ಲಿ. ಕುವೆಂಪು ಅವರು ನೀಡಿದಂಥ ಪ್ರಮುಖ ಪ್ರಸಿದ್ಧ ಸಾಲುಗಳು ನೋಡೋದಾದರೆ, ಮೊದಲನೇದು ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ. ಎರಡನೇದು ಓ ನನ್ನ ಚೇತನ ಆಗುಣಿ ಅನಿಕೇತನ. ಮೂರನೇದು ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ, ಸೋಮನಾಥ ದೇವಾಲಯದ ಹೆಬ್ಬಾಗಿಲ ಮೇಲೆ ಕೆತ್ತಲ್ಪಟ್ಟಿದೆ ಇದು. ನಾಲ್ಕನೇದು ಕನ್ನಡ ಎನೆ ಕುಣಿದಾಡುವುದೆನ್ನೆದೆ ಕನ್ನಡ ಎನೆ ಕಿವಿ ನಿಮಿರುವುದು. ಐದನೇದು ಜಯಭಾರತ ಜನನೀಯ ತನುಜತೆ, ಕರ್ನಾಟಕದ ನಾಡಗೀತೆಯನ್ನು ಕೂಡ ಇವರೇ ರಚಿಸಿದ್ದಾರೆ. ಆರನೇದು ಗುಡಿ, ಚರ್ಚು ಮತ್ತು ಮಸೀದಿಗಳಲ್ಲಿ ಬಿಟ್ಟು ಹೊರಬನ್ನಿ ಅಂತ ಹೇಳಿದ್ದಾರೆ. ಏಳನೇದು ನೇಗಿಲ ಯೋಗಿ. ಎಂಟನೇದು ದೇವನುಡಿ, ರಾಷ್ಟ್ರನುಡಿ, ರಾಜನ ನುಡಿಗಳಿಂದ ನಿಮ್ಮ ನುಡಿ ಸಾಯುತ್ತಿದೆ ಓ ಕನ್ನಡದ ಕಂದಂದೀರ ಅಂತ ಹೇಳಿದ್ದಾರೆ. ಒಂಬತ್ತನೇದು ದೇವರು ರುಜು ಮಾಡಿದನು. ಹತ್ತನೇದು ಅಲ್ಲಿದ್ದುದು ಬೆಳಕೆಂಬುದಲ್ಲ ಕತ್ತಲು ಅಲ್ಲ, ಬೆಳಕೋ ಕತ್ತಲು ಶಿವನೇ ಬಲ್ಲ. ಹನ್ನೊಂದನೇದು ಭಾರತಾಂಬೆಯೇ ದೇವಿ ನಿಮಗಿಂದು ಪೂಜಿಸುವ ಭಾರ. ಹನ್ನೆರಡನೇದು ನಿನ್ನಾತ್ಮಾನಂದದ ನನ್ನದಾಗಿರಲಿ, ನಿನ್ನೊಳಿರುವ ಶಾಂತಿ ನನ್ನೆದೆಗೆ ಬರಲಿ. ಕುವೆಂಪುರವರು ಜೈ ಭಾರತ ಜನನೀಯ ತನುಜಾತೆ ಕವನಕ್ಕೆ ಮೊದಲಿಗೆ ಯಾವ ಶೀರ್ಷಿಕೆ ಇಟ್ಟಿದ್ದರು ಅಂತ ಕೇಳಿದ್ದಾರೆ. ಅವರು ಮೊದಲು ಕರ್ನಾಟಕದ ರಾಷ್ಟ್ರಗೀತೆ ಅಂತಿದ್ರು, ಆಮೇಲೆ ಅದು ನಾಡಗೀತೆ ಅಂತ ಚೇಂಜ್ ಮಾಡಿದ್ರು. ಕುವೆಂಪು ಅವರು BM Shri ಅವರಿಗೆ ಬೆರಳಿಗೆ ಕೊರೋ ನಾಟಕ ಐತಲ್ಲ ಅದನ್ನ ಅರ್ಪಿಸ್ತಾರೆ. ಇಷ್ಟು ಕುವೆಂಪು ಅವರ ಪರಿಚಯ. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನಷ್ಟು ಮಾಹಿತಿಯೊಂದು ಬರೋಣ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಒತ್ತಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ಮತ್ತು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಹಾಕಿ ತಿಳಿಸ್ಬೋದು. ಇಷ್ಟೊತ್ತು ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you. Jai Karnataka, Jai.